ನಮಸ್ಕಾರ. ಮತ್ತೆ ಶ್ರಾವಣ ಮಾಸ ಸಾಹಿತ್ಯ ರಸೋಲ್ಲಾಸ ಕಾರ್ಯಕ್ರಮಕ್ಕೆ ಸ್ವಾಗತ. ಮಾದಾರ ಚೆನ್ನಯ್ಯನವರ ರಗಳೆ ರಚಿಸಿದ ಕಾಲ ಹದಿಮೂರನೇ ಶತಮಾನ. ಚೆನ್ನಯ್ಯನವರು ಬದುಕಿದ್ದು ಅದಕ್ಕೂ ಹಿಂದೆ ಒಂದು ಶತಮಾನ ಅಂತ ಒಂದು ಲೆಕ್ಕಾಚಾರ ಹೇಳುತ್ತೆ. ಬಸವಣ್ಣನವರ ಹಿರಿಯ ಸಮಕಾಲೀನರು ಅಂತ ವಿದ್ವಾಂಸರು ಕಂಡುಕೊಂಡಿದ್ದಾರೆ. ಅಂದರೆ ಹೀಗೆ ಶತಶತಮಾನಗಳಷ್ಟು ಕಾಲ ಹಿಂದಿನ ಈ ಕಾವ್ಯವನ್ನು ಕೇಳಿಸಿಕೊಳ್ಳುವ, ನೋಡುವ, ಅದರೊಳಗೆ ಹೋಗುವ ಈ ಕ್ರಿಯೆಯಿಂದ ಇಂದು ಈಗ ಈ ಕ್ಷಣದಲ್ಲಿ ಬದುಕಿರುವ ನಮ್ಮ ಬದುಕಿಗೆ ಏನು ಸಿಗುತ್ತೆ ಎನ್ನುವುದನ್ನು ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡಬೇಕು, ಮಾಡುವ. ಇಲ್ಲಿ ಮೊದಲಿನ ಭಾಗದಲ್ಲಿ, ಮೊದಲಿನ ಸುಮಾರು ಇಪ್ಪತ್ತು ಸಾಲುಗಳಲ್ಲಿ ಹರಿಹರ ಆ ಚೋಳ ದೇಶವನ್ನು ವರ್ಣಿಸ್ತಾ ಇದ್ದಾನೆ. ಅಲ್ಲಿ ಬರುವ ಕೆಲವು ಸಾಲುಗಳು ಮತ್ತೆ ನಾವು ನೋಡೋಣ. ಹೇಗಿದೆ ಅಂದರೆ, ಅದು ಬೆಳೆಯಿಲ್ಲದ ಇಳೆ ಇಲ್ಲ, ಬನಮಿಲ್ಲದ ಊರಿಲ್ಲ. ಇವತ್ತಿಗೆ ಬಹಳ ಮುಖ್ಯ ಅನಿಸುತ್ತೆ ನಮಗೆ. ನಾವು ಬೆಳೆಯುವ ಭೂಮಿಯನ್ನು ಕಳ್ಕೊಳ್ತಾ ಇದ್ದೀವಿ. ಹಳ್ಳಿ ಹಳ್ಳಿಗಳಲ್ಲೂ ಬೆಳೆಯುವ ಭೂಮಿಯನ್ನು ನಾವು ಕಳ್ಕೊಳ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಈ ಸಾಲುಗಳನ್ನು ನಾವು ನೆನಪಿಸ್ಕೊಳ್ಬೇಕಾಗಿದೆ. ಬನವಿಲ್ಲದ ಊರಿಲ್ಲ. ಪ್ರತಿ ಊರಿಗೆ ಅರಣ್ಯವೋ ಅಥವಾ ತೋಟವೋ ಬನವೋ ವನವೋ, ಹಸಿರು ಅನ್ನುವ ಅರ್ಥದಲ್ಲಿ ಸುಂದರವಾದ ಒಂದು ಊರಿನ ಕಲ್ಪನೆ. ನಮ್ಮ ಸಮಕಾಲೀನ ಊರುಗಳ ಕಲ್ಪನೆ ಹೇಗಿದೆ? ಅಲ್ಲಿ ನದಿ ಹರಿತಾ ಇದೆ. ಆ ವರ್ಣನೆ ಕೂಡ ಬಹಳ ಸುಂದರವಾಗಿದೆ. ಸ್ವಚ್ಛವಾದ ನೀರು ಅಂತ ಅಷ್ಟೇ ಹೇಳ್ತಾ ಇಲ್ಲ. ಕಾವೇರಿ ಅಲ್ಲಿ ಹರಿ ಭಕ್ತಿ ರಸದಂತೆ ಹರಿಯುತ್ತಾ ಇದ್ದಾಳೆ. ಅಂದರೆ ಆ ಪರಿಶುದ್ಧತೆ, ನದಿಯ ಜಲದ ಬಗ್ಗೆ, ನದಿಗಳ ಬಗ್ಗೆ ಒಂದು ಪರಿಶುದ್ಧ ಭಾವನೆ ಅಲ್ಲಿರುವುದನ್ನು ನಾವು ಕಾಣಬಹುದು. ನಮ್ಮ ಇಂದಿನ ನದಿಗಳ ಪರಿಸ್ಥಿತಿಯ ಒಂದಿಗೆ ನಾವು ಸ್ವಲ್ಪ ಇದನ್ನು ಹೋಲಿಸುವುದು ಬಹಳ ಅಗತ್ಯ ಇದೆ. ಮುಂದೆ ಹೀಗೆ ಇಲ್ಲಿ ಮುಖ್ಯವಾಗಿ ಎರಡು ಪಾತ್ರಗಳು ನಮ್ಮ ಕಣ್ಣೆದುರಿಗೆ ಕಾಣ್ತವೆ. ಅನೇಕ ಸಣ್ಣ ಸಣ್ಣ ಪಾತ್ರಗಳು ಕೂಡ, ಆದರೆ ಮಹತ್ವದ್ದು ಇದಾವೆ ಅಲ್ಲಿ. ಚೋಳ ಅರಸ ಹೇಗಿದ್ದಾನೆ, ಕರಿಕಾಲ ಚೋಳ ಅರಸ ಹೇಗಿದ್ದಾನೆ, ಅವನು ಕೂಡ ಭಕ್ತ. ಅವನ ಬಗ್ಗೆ ಹೇಳುವಾಗ ಸತ್ಯಶೀಲನ್ ಉನ್ನತ ಕರ್ಮ, ಅವನೊಬ್ಬ ದೇಶದ ರಾಜ, ಚಕ್ರವರ್ತಿ, ಅಧಿಪ, ಭೂಮಿಯನ್ನು ಕಾಯುವನು ಅನ್ನೋ ಅರ್ಥದಲ್ಲಿ ಅವನು ಸತ್ಯಶೀಲನೂ ಆಗಿದ್ದಾನೆ, ಉನ್ನತವಾದ ಕೆಲಸವನ್ನು ಮಾಡುವವನು ಆಗಿದ್ದಾನೆ ಅನ್ನೋದು ಬಹಳ ಮುಖ್ಯ ಇವತ್ತಿಗೂ ಕೂಡ. ಯಾಕೆಂದರೆ ಒಂದು ನಾಡನ್ನು ನಡೆಸುವುದಕ್ಕೆ ಒಂದು ರಾಜಕೀಯ ಶಕ್ತಿ ಬೇಕಾಗುತ್ತೆ. ಅದು ಕೆಲವು ವ್ಯಕ್ತಿಗಳಲ್ಲಿ ಕೇಂದ್ರೀಕೃತನೇ ಆಗಿರುತ್ತೆ. ಆ ವ್ಯಕ್ತಿಗಳು ಹೇಗಿರಬೇಕು ಎನ್ನುವುದಕ್ಕೆ ಇಲ್ಲಿ ಒಂದು ಉತ್ತರವೂ ಇರಬಹುದೇನೋ ನೋಡೋಣ. ಇಂಥಲ್ಲಿ ಈ ಕಾವ್ಯದ, ಈ ರಗಳೆಯ ಮುಖ್ಯ ಪಾತ್ರ ವ್ಯಕ್ತಿ ಅಂತ ನಾವು ಮೊದಲಿಗೆ ಅಂದ್ಕೊಂಡಿದ್ದೀವಿ. ಮಾದರ ಚೆನ್ನಯ್ಯನವರು ಹೇಗಿದ್ದಾರೆ, ಗುಪ್ತ ಭಕ್ತ ಅನ್ನೋದು ಇಡೀ ಕಾವ್ಯದಲ್ಲಿ ವ್ಯಕ್ತ ಆಗುತ್ತೆ. ಅದು ಪ್ರಕಟ ಆಗುವ ಸನ್ನಿವೇಶನೇ ಇಡೀ ಈ ಕಾವ್ಯವನ್ನು ಒಂದು ಉನ್ನತ ಸ್ಥಿತಿಗೆ ಹೋಗಿ ತಂದು ನಿಲ್ಲಿಸುತ್ತೆ. ಆದರೆ ಅವರ ಜೀವನ ಕ್ರಮ ನೋಡಬೇಕು. ಅವರು ಬಡವರು ಅನ್ನೋದಿದೆ, ಯಾವ ಕೆಲಸ ಮಾಡ್ತಾರೆ ಅನ್ನೋದಿದೆ, ಆದರೆ ಅದಕ್ಕೊಂದು ಉದ್ದೇಶ ಇದೆ. ಅದು ಬಹಳ ಚೆನ್ನಾಗಿ ಇಲ್ಲಿ ವ್ಯಕ್ತ ಆಗಿದೆ. ಭಕ್ತ ಚೋಳನ ತುರಂಗಂ ಬದುಕಬೇಕೆಂದು, ಯುಕ್ತಿಯಿಂದ ಈಶ ಭಕ್ತನ ಸಲುಹಬೇಕೆಂದು ಕಂಪಣದ ಹುಲ್ಲ ಕಾಯಕವನೇ ಮರೆ ಮಾಡಿ ಅಂತ ಹಿಂಗೆ ಬರುತ್ತೆ. ಇವರು ಕಾಯಕ ಮಾಡ್ತಾ ಇದ್ದಾರೆ, ಸುಮ್ಮನೆ ಇಲ್ಲ. ತನಗೆ ಒಗ್ಗಿದ ಒಂದು ಕಾಯಕ. ಆದರೆ ಅದಕ್ಕೊಂದು ಉದ್ದೇಶ ಏನು ಅಂದರೆ, ಆ ರಾಜನ ಕುದುರೆಗಳು ಚೆನ್ನಾಗಿ ಬದುಕಬೇಕು ಅನ್ನೋದು ಇದೆ ಅಲ್ಲ. ಅಂದರೆ ಆ ಕಾಳಜಿ, ನಾವು ಮಾಡುವ ಕೆಲಸ ಕಾಯಕ ಆಗಬೇಕಾದ್ರೆ ಅದು ಯಾರಿಗೆ ತಲುಪ್ತಾ ಇದೆ ಆ ಕೆಲಸದ ಮೂಲಕ, ಆ ಉತ್ಪನ್ನ ಆಗಲಿ ಏನಾದರೂ ಆಗಲಿ, ಅವರ ಬಗ್ಗೆ ನಮ್ಮ ಕಾಳಜಿ ಏನಿರಬೇಕು. ನಮ್ಮ ಉತ್ಪನ್ನವನ್ನು ಸವಿತಾ ಇರುವ ಜನಗಳಿಗೆ ಅಥವಾ ಪ್ರಾಣಿಗಳು ಇರಬಹುದು, ಒಟ್ಟಾರೆ ಯಾರು ಅದರ ಪ್ರಯೋಜನ ಪಡ್ಕೊಳ್ತಾ ಇದ್ದಾರೆ ಅವರಿಗೆ ಒಳ್ಳೆಯದಾಗಬೇಕು, ಅವರು ಚೆನ್ನಾಗಿ ಬದುಕಬೇಕೆಂಬ ಆಸೆ ಇರಬೇಕಾದದ್ದು ಬಹಳ ಮುಖ್ಯ ಎನ್ನುವ ಧ್ವನಿಯನ್ನು ನಾವು ಇಲ್ಲಿ ನೋಡ್ಬೋದು. ಹಾಗೆಯೇ ಮುಂದೆ ಅವರು ಚೆನ್ನಯ್ಯನವರು ಬೆಳಗ್ಗೆ ಉದಯ ಸಮಯದೊಳಗೆದ್ದು ಕಾನನಕ್ಕೆ ನಡೆತರುತ್ತೆ. ಅಲ್ಲಿ ಎಲ್ಲವನ್ನು ಆಗುವ ಎಲ್ಲ ಅನುಭವವನ್ನು ಲಿಂಗಕ್ಕೆ ಅರ್ಪಿಸುವುದು, ಅಂಬಲಿಯನ್ನು ಕೂಡ ಲಿಂಗಕ್ಕೆ ಅರ್ಪಿಸುವುದು. ಹಾಗಿದ್ರೆ ಏನಿದು ಅರ್ಪಿಸುವುದು? ತನ್ನೊಳಗೆ ಏನೂ ಇಟ್ಕೊಳ್ತಾ ಇಲ್ಲ, ಎಲ್ಲ ಅನುಭವಗಳನ್ನು, ಎಲ್ಲ ಇಂದ್ರಿಯ ಮೂಲಕ ಬಂದ ಎಲ್ಲ ಅನುಭವಗಳನ್ನು ಲಿಂಗಕ್ಕೆ ಅರ್ಪಿಸುವುದು ಅಂದರೆ ಬಹುಶಃ ಅತ್ಯಂತ ಅತ್ಯಂತ ಚೈತನ್ಯಶೀಲ ಕ್ರಿಯಾಶೀಲ ವ್ಯಕ್ತಿತ್ವ ಅಂತ ಅನಿಸುತ್ತೆ.
ಅನಿಕೇತನ ಕಲ್ಪನೆ ಕುವೆಂಪು ಅವರ ವಿಶ್ವಮಾನ ಪದ್ಯದಲ್ಲಿ ಬರುತ್ತೆ. ಎಲ್ಲಿಯೂ ನಿಲ್ಲದಿರು ಮನೆಯನೆಂದು ಕಟ್ಟದಿರು. ಒಳಗೆ ನಮ್ಮ ಅನುಭವಗಳ ಮನೆ ಕಟ್ತಾ ಹೋಗುತ್ತೆ, ನೆನಪುಗಳ ಮನೆ ಕಟ್ತಾ ಹೋಗುತ್ತೆ. ಆ ಕಟ್ಟುವುದಿಲ್ಲ ಅಂತ ಬಹುಶಃ ಅದೇ ಇದೇ ಧ್ವನಿ ವಿಶ್ವಮಾನವ ಪದ್ಯದಲ್ಲಿಯೂ ಕಾಣುವ ಸಾಧ್ಯತೆ ಇದೆ. ಹೀಗೆ ಹಾಗಿದ್ರೆ ಚೆನ್ನಯ್ಯನವರದ್ದು ವಿಶ್ವಮಾನವ ಪ್ರಜ್ಞೆಯುಳ್ಳ ಒಂದು ವ್ಯಕ್ತಿತ್ವ. ಆದರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಅವರು ಬಡವರು ಇಲ್ಲಿ. ಆದರೆ ಆ ಬಡತನ ವ್ಯಕ್ತಿತ್ವದ ಔನ್ನತ್ಯಕ್ಕೆ ಎಷ್ಟು ಅಡ್ಡಿ ಬಂದಿಲ್ಲ ಇಲ್ಲಿ. ವರ್ಣನೆ ಕಾವ್ಯದ ವರ್ಣನೆಗಳಾಗಿ ಬಹಳ ಚೆನ್ನಾಗಿ ಬಂದಿದ್ದಾವೆ. ಅವರು ಯಾವ ಥರದ ಊಟ ಮಾಡ್ತಾರೆ, ಆ ಊಟ ಹೇಗಿದೆ, ರಾಜನ ಭಕ್ತಿ ಹೇಗಿದೆ. ಅವನು ಭಕ್ತನೇ, ಅವನು ಮೋಸ ಮಾಡ್ತಾ ಇಲ್ಲ, ಪ್ರಾಮಾಣಿಕನೇ. ಆದರೆ ಅವನ ಪರಿಸರದಲ್ಲಿ ಈ ಚಿತ್ರವನ್ನು ಇಟ್ಟು ನೋಡಿದರೆ ಇದೇ ಉನ್ನತಕ್ಕೆ ಏರ್ತಾ ಇದೆ. ಶಿವ ಅಂದರೆ ಒಂದು ವಿಶ್ವಾತ್ಮಕವಾದ ಜೀವನ ಮೌಲ್ಯ ಅನ್ನೋ ಅರ್ಥದಲ್ಲಿ ತಗೊಂಡಾಗ ಏನು ಆ ಜೀವನ ಮೌಲ್ಯ ಅಂತಂದರೆ, ಬಡವ ಶ್ರೀಮಂತರು ಎನ್ನುವ ಈ ಹೊರಗಿನ ನೋಟದಿಂದ ನಿರ್ಣಯಕ್ಕೆ ಬರಲಾರದ ಒಂದು ಒಂದು ಮಹಾನ್ ದರ್ಶನ ಅದು, ಮಹಾನ್ ದೃಷ್ಟಿ ಅದು. ಇಲ್ಲಿ ನಾವು ಹೀಗೆ ಹೆಚ್ಚು ವಿಶ್ಲೇಷಣೆ ಮಾಡೋದಕ್ಕೆ ನನಗೂ ಕೂಡ ಆಸಕ್ತಿಯಾಗಲಿ ಶಕ್ತಿಯಾಗಲಿ ಸದ್ಯಕ್ಕೆ ಇಲ್ಲ. ಆದರೆ ಎಷ್ಟು ಕಾಣಿಸುತ್ತೆ ಅದನ್ನು ತಮ್ಮೊಂದಿಗೆ ಹಂಚಿಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ. ಅಂದರೆ ಬದುಕನ್ನು ಮತ್ತು ಬದುಕಿನ ಮೂಲ ಶಕ್ತಿಯನ್ನು ಎಷ್ಟು ಸಹಜವಾಗಿ ಇವರು ತಮ್ಮ ಜೀವನದಲ್ಲಿ ಒಳಗೊಂಡ್ಬಿಟ್ಟಿದ್ದಾರೆ. ಚೆನ್ನಯ್ಯನಂಥವ್ರು ಅವನೊಡನೆ ಮಾತಾಡ್ತಾರೆ. ಆ ಅಭೇದ ಅನ್ನೋ ಒಂದು ಪದ ಕೂಡ ಇಲ್ಲಿ ಬರ್ತದೆ. ಅಭೇದ ದೃಷ್ಟಿ ಇಲ್ಲಿದೆ. ಕೊನೆಗೆ ಹಾಗಿದ್ರೆ ಇಲ್ಲಿ ದೇವಲೋಕದಿಂದ ಪುಷ್ಪಕ ವಿಮಾನ ಬರುವುದು ಇತ್ಯಾದಿ ಇತ್ಯಾದಿಗಳನ್ನು ನಾವು ಹೇಗೆ ಅರ್ಥ ಮಾಡಿಕೊಳ್ಬೇಕು? ಹರಿಹರನ ಎಲ್ಲ ರಗಳೆಗಳಲ್ಲಿ ಕೂಡ ಆ ಚಿತ್ರ ಕೊನೆಗೆ ಬರುತ್ತೆ. ಎಲ್ಲ ಶರಣರು ಕೊನೆಗೆ ಪುಷ್ಪಕ ವಿಮಾನವನ್ನು ಏರಿ, ಹೆಚ್ಚಾಗಿ ಬಹುತೇಕ ಎಲ್ಲ ಶರಣರು ರಗಳೆಯಲ್ಲಿ ಕೊನೆಗೆ ಬರುವಂಥ ಚಿತ್ರ ಅದು. ಹೋಗೋದಂದ್ರೆ ಏನು, ಹೇಗಿದ್ದಿರ್ಬೋದು, ಅದನ್ನು ಅರಿಯುವ ಕೆಲವು ಪ್ರಯತ್ನಗಳನ್ನು ಕೂಡ ನಾವು ಇನ್ನೊಂದು ಕೆಲವೊಂದಿಷ್ಟು ರಗಳೆಗಳನ್ನ ನೋಡಿ ಆದ ಮೇಲೆ ಅರ್ಥ ಮಾಡಿಕೊಳ್ಳುವ ಒಂದು ಪ್ರಯತ್ನ ಮಾಡಬಹುದು ಅನಿಸುತ್ತೆ.
ಇಲ್ಲಿಗೆ ಮಾದಾರ ಚೆನ್ನಯ್ಯನವರ ರಗಳೆಯ ಕಾರ್ಯಕ್ರಮದ ಶೀರ್ಷಿಕೆನೆ ಶ್ರಾವಣ ಮಾಸ ಸಾಹಿತ್ಯ ರಸೋಲ್ಲಾಸ. ಬಹುಶಃ ನಮಗೆ ಈ ಬಗೆಯ ಸಾಹಿತ್ಯದಲ್ಲಿ ಸಿಗುವ ರಸ ಅಮೃತ ಅದು. ಅದನ್ನು ಆನಂದಿಸುವ ಒಂದು ಪ್ರಯತ್ನವನ್ನು ಇಲ್ಲಿ ಹೋಲಿಕೆಯೇ ಬೇಕಿಲ್ಲ. ನಮ್ಮ ನಮಗೆ ಸಾಧ್ಯವಾದ ರೀತಿಯಲ್ಲಿ ಒಂದು ದೊಡ್ಡ ನದಿ ಹರಿತಾ ಇದೆ, ಅಮೃತದ ನದಿ. ಅದು ನಮ್ಮ ಹತ್ರ ಇರೋದು ಸಣ್ಣ ಸಣ್ಣ ಗಿಂಡಿಗಳಿರ್ಬೋದು. ನಮಗೆ ಸಾಧ್ಯ ಆದಷ್ಟು ಅದನ್ನು ತುಂಬಿಕೊಳ್ತೀವಿ, ನಮಗೆ ಸಾಧ್ಯ ಆದಷ್ಟು ಕುಡಿಯೋಣ, ನಮಗೆ ಸಾಧ್ಯ ಆದಷ್ಟು ಅದನ್ನು ಪಸರಿಸೋಣ. ನಮಸ್ಕಾರ.